ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯ ದುಃಖಜ್ವರದಾಹಿತಾನಾಂ ಮಾಯಾಪಿಶಾಚೀ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಳನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾಗವತದ 8ನೇ ಸ್ಕಂದದ 22ನೇ ಶ್ಲೋಕದ ಭಾವಾರ್ಥವನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಸ್ಕಂದದಲ್ಲಿ ಕಥೆಯನ್ನು ನಿರೂಪಣೆ ಮಾಡುವ ಸಂದರ್ಭದಲ್ಲಿ ಬಲಿಚಕ್ರವರ್ತಿಗೆ ಪರಮಾತ್ಮ ಸುತಲ ಲೋಕದ ಆಧಿಪತ್ಯವನ್ನು ಕೊಟ್ಟು ಅಲ್ಲಿ ಸುಖವಾಗಿ ವಾಸ ಮಾಡುವಂತ ಅವನಿಗೆ ಅನುಗ್ರಹ ಮಾಡಿ ಕಳುಹಿಸಿದ್ದಾನೆ. ಅದ ಮುಂದೆ ಏನಾಗ್ತಾ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ ಶುಕಾಚಾರ್ಯರು. ಪರಮಾತ್ಮ ಈ ರೀತಿಯಾಗಿ ಬಲಿಚಕ್ರವರ್ತಿಗೆ ಸುತಲ ಲೋಕಾಧಿಪತ್ಯವನ್ನ ಕೊಟ್ಟ ತಕ್ಷಣದಲ್ಲಿ ಆನಂದ ಭಾಷ್ಪದಿಂದ ಸಂತುಷ್ಟನಾದಂತಹ ಬಲಿಚಕ್ರವರ್ತಿ ಮಾತನಾಡ್ಲಿಕ್ಕೆ ಅಂತ ಪ್ರಾರಂಭ ಮಾಡ್ತಾ ಇದ್ದಾನೆ. ಆದ್ರೆ ಮಾತಿನಿಂದ ಶಬ್ದಗಳು ಬರ್ತಾ ಇಲ್ಲ, ಗಂಟಲಿನಿಂದ ಶಬ್ದಗಳು ಹೊರಗಡೆಯಲ್ಲಿ ಬರ್ತಾ ಇಲ್ಲ. ಮಾತಿನಿಂದ ಪರಮಾತ್ಮನಿಗೆ ತನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ಕೊಳ್ಳಿಕ್ ಆಗೋದಿಲ್ಲ. ಕೆಲವೊಮ್ಮೆ ಭಾವನೆಗಳನ್ನ ಮೌನದಿಂದಾಗಿ ತಿಳಿಸಬಹುದೇ ಹೊರತಾಗಿ ಶಬ್ದಗಳು ಆ ಭಾವನೆಗಳನ್ನು ಪೂರ್ತಿಯಾಗಿ ಎದುರಿನಲ್ಲಿರುವ ವ್ಯಕ್ತಿಗಳಿಗೆ ತಿಳಿಸ್ಲಿಕ್ಕಾಗೋದಿಲ್ಲ. ಗಂಟಲು ಕಟ್ಟಿಕೊಂಡಿದೆ, ಗದ್ಗದವಾದಂತಹ ಧ್ವನಿಯಿಂದ ಮಾತನಾಡ್ತಾ ಇದ್ದಾನೆ. ಬಲಿ ಚಕ್ರವರ್ತಿ ಪರಮಾತ್ಮನನ್ನು ಕುರಿತು ಹೇಳ್ತಾ ಇದ್ದಾನೆ.
ಬಹಳ ಆಶ್ಚರ್ಯಕರವಾಗಿದೆ ಪರಮಾತ್ಮ ನಿನ್ನ ಲೀಲೆ ಅಂತ ಹೇಳ್ತಾ ಇದ್ದಾನೆ. ನಿನ್ನ ಕೆಲಸ ಏನು ಜಗತ್ತಿನಲ್ಲಿ? ನಾವು ಯಾವ್ದಾದ್ರೂ ಒಬ್ಬ ತಂದೆ ಹಗಲು ರಾತ್ರಿ ಮನೆ, ಮಕ್ಕಳು, ತನ್ನ ಕುಟುಂಬದವರು ಎಲ್ಲರೂ ಸುಖವಾಗಿರ್ಲಿ ಅಂತ ಬೆಳಗಾತಿನಿಂದ ಆರಂಭಿಸಿಕೊಂಡು ರಾತ್ರಿಯವರೆಗೂ ಜೀವನವನ್ನ ಸವಿಸ್ತಾ ಇದ್ದಾನೆ ಅಂತಾದ್ರೆ, ಅಥವಾ ಒಬ್ಬ ಮಹಿಳೆ ಗೃಹಿಣಿಯಾದವಳು ತನ್ನ ಭೋಗ ಭಾಗ್ಯಗಳನ್ನೆಲ್ಲವನ್ನೂ ಕೂಡ ಕಡೆಗಣಿಸಿ ತನ್ನ ಮನೆಯಲ್ಲಿರುವ ಎಲ್ಲರ ಜವಾಬ್ದಾರಿಯನ್ನು ಹೊತ್ತುಕೊಂಡು ಮನೆಯನ್ನು ನಾನು ನಡೆಸಿಕೊಂಡು ಹೋಗ್ಬೇಕು ಅಂತ ಸನ್ನದ್ಧಳಾಗಿದ್ದಾಳೆ ಅಂತಾದ್ರೆ, ಆವಾಗ ಇದು ದೊಡ್ಡದಾದಂತಹ ಸೌಭಾಗ್ಯ, ಅದು ದೊಡ್ಡದಾದ ಸೌಭಾಗ್ಯ, ಅಂತಿಂತಹದ್ದಲ್ಲ, ಅದು ಬಹುದೊಡ್ಡದಾದ ಸೌಭಾಗ್ಯ. ಅಷ್ಟು ದೊಡ್ಡದಾದ ಸೌಭಾಗ್ಯವನ್ನ ಅವನ್ ತಂದು ಕೊಟ್ಟಿದ್ದಾನೆ. ಎಷ್ಟು ಕೆಲಸ ಮಾಡ್ತಾ ಇದ್ದಾನೆ. ಆ ತರದ ಜನರು ಸಿಗೋದು ನಮಗೆಲ್ಲ ಕಡೆಯಲ್ಲಿ ಕಾಣಿಸ್ತಾರೆ. ಪ್ರಾಯಶಃ ಈ ತರದ ಜನರು ಎಲ್ಲ ಕಡೆಯಲ್ಲಿ ಇರ್ತಾರೆ. ತನ್ನ ಮನೆಯನ್ನ ಜತನದಿಂದ ನೋಡಿಕೊಳ್ಬೇಕು ಅಂತ ಒಬ್ಬ ವ್ಯಕ್ತಿಯು ಬಹಳ ಪರಿಶ್ರಮ ಪಡ್ತಾನೆ, ಗೃಹಿಣಿಯು ಕೂಡ ಬಹಳ ಮನೆಯನ್ನು ಉಳಿಸಬೇಕು ಅಂತ ಪ್ರಯತ್ನ ಪಡ್ತಾರೆ. ಎಲ್ಲೋ ಕೆಲವೊಂದಿಷ್ಟು ಕಡೆಗಳಲ್ಲಿ ಇದಕ್ಕೆ ಅಪವಾದ ಕಾಣಿಸಬಹುದೇ ಹೊರತಾಗಿ ಪ್ರಾಯಶಃ ಎಲ್ಲ ಕಡೆಯಲ್ಲೂ ಕೂಡ ಈ ತರದ ಸ್ವಭಾವ, ವ್ಯಕ್ತಿತ್ವ ಅನ್ನುವಂಥದ್ದು ಚೆನ್ನಾಗಿ ನಮಗೆ ಕಂಡು ಬರುತ್ತೆ. ಹಾಗಿದ್ದಾಗ ಯಾವುದೋ ಒಂದು ಮನೆಯ ಜವಾಬ್ದಾರಿಯನ್ನೇ ಇಷ್ಟು ತಗೊಂಡು ತನಗೋಸ್ಕರ ಏನೂ ಮಾಡಿಕೊಳ್ತಾ ಇಲ್ಲ, ಎಲ್ಲವನ್ನು ಮಕ್ಕಳಿಗೋಸ್ಕರ, ತನ್ನ ಬಂಧುಗಳಿಗೋಸ್ಕರ, ಅವರ ಸುಖಕ್ಕೋಸ್ಕರ ಮಾಡ್ತಾ ಇದ್ದಾನೆ ಅಂತ ಆ ವ್ಯಕ್ತಿಯನ್ನ ಅಷ್ಟು ಹೊಗಳುವುದು ಅಂತಾದರೆ, ಇಡೀ ಜಗತ್ತಿಗೆ ತಂದೆಯಾದಂತಹ ಪರಮಾತ್ಮ ನೀನು, ನಿನ್ನ ಉದ್ಯೋಗವೇ ಇದು. ಯಾರಾದ್ರೂ ಶರಣಾಗತರಾಗಿ ಬಂದು ನಿನ್ನಲ್ಲಿ ಅಚಲವಾದ ಭಕ್ತಿಯನ್ನು ಮಾಡಿ ಬಹಳ ವಿಶ್ವಾಸ ಇಟ್ಟು ನನ್ನ ಭಕ್ತರಿಗೆ ಇದಾಗಬೇಕು ಅಂತ ಅಂದ ಅಂತಾದರೆ ಅದರಲ್ಲಿ ಯಾವ ವಿಧವಾದಂತಹ ಕ್ಲೇಶವನ್ನು ಮಾಡಿಕೊಳ್ಳದೇನೆ, ತಡವನ್ನು ಮಾಡಿಕೊಳ್ಳದೇನೆ, ಬಯಸಿದ ಎಲ್ಲ ಅಭೀಷ್ಟಗಳನ್ನು ಪೂರೈಸ್ಲಿಕ್ಕೆ ಅಂತ ಕಾಲೆತ್ತು ನಿಂತು ಬಿಟ್ಟಿರ್ತಾನೆ. ಒಂದು ಕಾಲೆತ್ತಿ ಇವ್ರು ಕರೆಯೋದಷ್ಟೇ ಬಾಕಿ, ಪರಮಾತ್ಮ ಎಲ್ಲವನ್ನು ಕೊಡ್ಲಿಕ್ಕೆ ಅಂತ ತಯಾರಾಗಿ ನಿಂತಿರ್ತಾನೆ. ಕರಿಯೋರ್ ಬೇಕಾಗಿದೆ ಪರಮಾತ್ಮನಿಗೆ, ಕರಿಯೋರ್ ಯಾರು ಇಲ್ಲ. ಬಹಳ ಕಷ್ಟ ಭಗವಂತನ ಭಕ್ತಿಯನ್ನು ಪಡೆಯೋದು, ಬಹಳ ಕಷ್ಟ.
ಹಾಗಾಗಿ ಶರಣಾಗತರಾದಂತಹ ಭಕ್ತರ ಅಭೀಷ್ಟಗಳನ್ನ ಪೂರೈಸೋದ್ರಲ್ಲಿ ನಿನಗೆ ನಿರಂತರವಾದ ಆಸಕ್ತಿ ಇದೆ. ಎಂಥ ದೊಡ್ಡ ಅನುಗ್ರಹ ಮಾಡಿದ್ದಿ. ದೇವತೆಗಳಿಗೆ ಯಾವ್ದಾದ್ರೂ ಒಂದು ಲೋಕ ಸಿಗಬೇಕಾಗಿತ್ತು.
ಕೇಳಿಸ್ತಾ ಇಲ್ಲ ಗುರುಗಳೇ.
ಗುರುಗಳೇ ಕೇಳಿಸ್ತಾ ಇಲ್ಲ.
ಕೇಳಿಸ್ತಿದೆಯಲ್ಲ?
ಕ್ಷಮಿಸಿ, ಅದೇನೋ ನೆಟ್ವರ್ಕಿನ ಸಮಸ್ಯೆ ಆಯ್ತು.
ಕೇಳಿಸ್ತಾ ಇಲ್ಲ ಗುರುಗಳೇ.
ಹಾ, ಈಗ ಕೇಳಿಸ್ತಾ ಇದೆಯಾ?
ಹೌದು.
ಕೇಳಿಸ್ತಾ ಇದೆ.
ಕೇಳಿಸ್ತದೆ ಗುರುಗಳೇ.
ದೇವಾನು ದೇವತೆಗಳಿಗೂ ಕೂಡ ಹಿಂದೆ ಅತ್ಯಂತ ಕ್ಲೇಶದ ಸಂದರ್ಭ ಇದ್ದಾಗಲೂ ಕೂಡ ಅವರಿಗೂ ಪಡೆಯಲಿಕ್ಕಾಗದೇ ಇರುವಂತಹ ದೊಡ್ಡದಾದಂತಹ ಸೌಭಾಗ್ಯವನ್ನು ನಮಗೆ ಕೊಟ್ಬಿಟ್ಟಿದ್ದೆ. ದೇವತೆಗಳೆಲ್ಲ ಯುದ್ಧದಲ್ಲಿ ಸೋತರು. ಆವಾಗ ದೇವತೆಗಳೇ, ನೀವ್ಯಾಕೆ ಯೋಚನೆ ಮಾಡ್ತೀರಿ, ನಿಮಗ್ ಸುತಲ ಲೋಕಾಧಿಪತ್ಯ ಕೊಡ್ತೇನೆ, ಬನ್ನಿ, ನಾನಲ್ಲಿ ನಿಮ್ಮ ಮನೆಯ ಕಾವಲುಗಾರನಾಗಿ ನಿಲ್ತೇನೆ ಅಂತ ದೇವತೆಗಳಿಗೂ ಹೇಳಿಲ್ಲ ನೀನು. ಆದ್ರೆ ನನಗೆ ಅಷ್ಟು ದೊಡ್ಡದಾದ ಅನುಗ್ರಹವನ್ನು ಮಾಡಿದ್ದಿ ಅಂತ ದೇವತೆಗಳ ಮೇಲೂ ಮಾಡದೇ ಇರುವಂತಹ ದೊಡ್ಡ ಅನುಗ್ರಹ ನನ್ನ ಮೇಲಾಗಿದೆ ಅಂತ ಬಲಿಚಕ್ರವರ್ತಿ ಹೇಳ್ತಾ ಇದ್ದಾನೆ. ಅದು ದೊಡ್ಡ ಆಶ್ಚರ್ಯ ಅಲ್ಲ. ನಾನೇನು ನಿನ್ನ ಅತ್ಯಂತ ಭಕ್ತರಾದವರು ಯಾರಿರ್ತಾರಲ್ಲ ಅವರ ಕುಲದಲ್ಲಿಯೂ ಬಂದವನಲ್ಲ, ಅಸುರ ಜಾತಿಯಲ್ಲಿ ಬಂದವರು. ನಿನ್ನ ದ್ವೇಷಿಗಳೇ ನಮ್ಮ ಕುಟುಂಬದಲ್ಲಿ ಬಹಳಷ್ಟು ಜನ ಹುಟ್ಟಿದ್ದಾರೆ. ಹಿರಣ್ಯಕಶಿಪು, ಹಿರಣ್ಯಾಕ್ಷ, ನನ್ನ ತಂದೆಯಾದ ವಿರೋಚನ, ಇವರೆಲ್ಲರೂ ಕೂಡ ನಿನ್ನ ದ್ವೇಷಿಗಳೇ. ಹಾಗಿದ್ರು ಆ ದ್ವೇಷವನ್ನ ಕಡೆಗಣಿಸಿ ನನ್ನ ಮೇಲಿನ ಪ್ರೀತಿಯಿಂದಾಗಿ ಬಂದು ನನ್ನನ್ನು ಉದ್ಧಾರ ಮಾಡಿದ್ದಿ ಪರಮಾತ್ಮ, ನಿನಗೆ ನಮಸ್ಕಾರ. ಇಷ್ಟು ಮಾಡಿ ಬಲಿಚಕ್ರವರ್ತಿ ಪರಮಾತ್ಮನ ನಮಸ್ಕಾರ ಮಾಡಿ ತನಗೋಸ್ಕರ ಅಂತ ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಬಂದಂತಹ ಬ್ರಹ್ಮದೇವರನ್ನ, ಅವರ ಜೊತೆಯಲ್ಲೇ ನಿಂತಹ ರುದ್ರದೇವರನ್ನ ನಮಸ್ಕಾರ ಮಾಡಿ ಅವನು ಸುತಲ ಲೋಕವನ್ನು ಪ್ರವೇಶ ಮಾಡ್ದ ಅಂತ ಇಲ್ಲಿ ಕಥೆಯನ್ನ ಹೇಳ್ತಾರೆ. ಆದ್ರೆ ಆ ತತ್ಕ್ಷಣದಲ್ಲಿ ಸುತಲ ಲೋಕವನ್ನು ಪ್ರವೇಶ ಮಾಡ್ಲಿಲ್ಲ. ಯಾಕೆಂದ್ರೆ ಪರಮಾತ್ಮ ಮೊದ್ಲಿಗೆ ಹೇಳಿದ್ನಲ್ಲ, ನನಗೆ ಪೂರ್ತಿಯಾಗಿ ದಾನವನ್ನು ನೀನು ಕೊಟ್ಟಿಲ್ಲ, ಆದ್ರಿಂದ ಒಂದಿಷ್ಟು ಕಾಲ ಬಂಧನದಲ್ಲಿರೋ ಅಂತ ಪರಮಾತ್ಮ ಶಾಪ ಕೊಟ್ಟಿದ್ದ. ಬಂಧನದಲ್ಲಿರುವಂತಹ ಒಂದಿಷ್ಟು ಕಾಲವನ್ನ ಆ ಶಿಕ್ಷೆ ಏನಿತ್ತೋ, ಪರ್ವತದ ಗುಹೆಗಳಲ್ಲಿ ಕಾರಾಗಾರದ ಶಿಕ್ಷೆ ಏನಿತ್ತೋ ಅದನ್ನು ಮುಗಿಸಿಕೊಂಡ. ಬಹಳ ಅಲ್ಪ ಕಾಲದ ಶಿಕ್ಷೆ ಅದು. ಆ ಶಿಕ್ಷೆಯನ್ನು ಮುಗಿಸಿಕೊಂಡು ಆಮೇಲೆ ತನ್ನ ಎಲ್ಲ ಪರಿವಾರವನ್ನ ಸೇರಿಸಿಕೊಂಡು ಸುತಲ ಲೋಕವನ್ನ ಪ್ರವೇಶ ಮಾಡ್ತಾ ಇದ್ದಾನೆ. ಹೀಗೆ ಬಲಿಚಕ್ರವರ್ತಿಯನ್ನು ಕ್ರೋಧಗೊಳ್ಳದೇ ಇರುವ ಹಾಗೆ ಮಾಡಿ ಇಂದ್ರನಿಗೆ ಆ ಇಂದ್ರನ ಪದವಿ ಏನು ಬೇಕಾಗಿತ್ತೋ, ಯಾವುದಕ್ಕೋಸ್ಕರವಾಗಿ ಅದಿತಿ ಪರಮಾತ್ಮನ ತಪಸ್ಸನ್ನು ಮಾಡಿದ್ಲೋ ಆ ತಪಸ್ಸಿನ ಫಲರೂಪವಾದಂತಹ ಇಂದ್ರನ ಆಧಿಪತ್ಯವನ್ನ ಪರಮಾತ್ಮ ಪುರಂದರ ಎಂಬ ಹೆಸರಿನ ಇಂದ್ರನಿಗೆ ಕೊಡ್ತಾ ಇದ್ದಾನೆ. ಕೊಟ್ಟಿದ್ದಷ್ಟೇ ಅಲ್ಲ, ಮುಂದೆ ಎಂದಿಗೂ ಇಂದ್ರನಿಗೆ ಆಪತ್ತು ಬಾರದೇ ಇರುವ ಹಾಗೆ ಉಪೇಂದ್ರನಾಗಿ ಆ ಇಂದ್ರನ ರಕ್ಷಣೆಯನ್ನು ಮಾಡ್ತಾ ನಿಂತಿದ್ದಾನೆ. ಇಡೀ ಜಗತ್ತನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ಹೀಗೆ ಈ ಬಲಿಚಕ್ರವರ್ತಿ ಅವನ ಕಥೆಯನ್ನು ಮುಗಿಸಿ ಪ್ರಹ್ಲಾದನಿಗೆ ಬಹಳ ಸಂತೋಷ ಆಯ್ತು. ಅವನಿಗೆ ಭಗವಂತನ ಅನುಗ್ರಹವನ್ನ ಪಡೆದಂತಹ ಮೊಮ್ಮಗ ಹುಟ್ಟಿದ್ದಾನಲ್ಲ ಅಂತ ಬಹಳ ಸಂತೋಷ ಆಯ್ತು. ಇಷ್ಟೇ ನಮಗೆ ಮಕ್ಕಳು ಮೊಮ್ಮಕ್ಕಳು ಹುಟ್ಟಿದ್ದಾರೆ ಅಂತಂದ ತಕ್ಷಣ ಸಂತೋಷವಾಗತ್ತೆ. ಆದ್ರೆ ಪ್ರಹ್ಲಾದ ರಾಜರಿಗೂ ಬಹಳ ಸಂತೋಷ ಆಯ್ತು. ವ್ಯತ್ಯಾಸ ಏನು ಅಂತಂದ್ರೆ, ಮೊಮ್ಮಕ್ಕಳಾದ್ರೂ ಮಕ್ಕಳಾದ್ರು ಅಂದ್ರೆ ಮಾತ್ರ ಸಂತೋಷ ಅಲ್ಲ, ಭಗವಂತನ ಅನುಗ್ರಹವನ್ನ ಪಡೆದಂತಹ ಮಕ್ಕಳು ಹುಟ್ಟಿದ್ದಾರೆ ಅನ್ನೋದು ಬಹಳ ದೊಡ್ಡ ಸಂತೋಷ. ಭಗವಂತನಲ್ಲಿ ಭಕ್ತಿ ಇರುವಂತಹ ಮೊಮ್ಮಕ್ಕಳು ಮಕ್ಕಳು ಹುಟ್ಟಿದ್ದಾರೆ ಅನ್ನುವಂಥದ್ದು ಬಹಳ ಸಂತೋಷ. ಅದಕ್ಕೆ ನೋಡಿ, ಪ್ರಹ್ಲಾದ ರಾಜನಿಗೆ ವಿರೋಚನ ಅನ್ನುವ ಹೆಸರಿನ ಮಗ ಹುಟ್ಟಿದ. ಅವನು ಅದಕ್ಕೆ ಸಂತೋಷ ಪಟ್ಟ ಇಲ್ಲವೇ ಇಲ್ಲ, ಎಲ್ಲೂ ಇಲ್ಲ. ನಿಮಗೆ ಯಾವುದೇ ಇತಿಹಾಸ ಪುರಾಣ ಗ್ರಂಥಗಳನ್ನು ನೋಡಿದರೂ ಆ ತರಹದ ಶ್ಲೋಕಗಳಿಲ್ಲ. ಪ್ರಹ್ಲಾದನ ತಂದೆ ಬಹಳ ದುಷ್ಟವಾದ ಪ್ರವೃತ್ತಿಯನ್ನು ಜಗತ್ತಿನಲ್ಲಿ ಮಾಡಿದವನು. ಪ್ರಹ್ಲಾದನ ಮಗ ಅವನು ಬಹಳ ದುಷ್ಟ ಪ್ರವೃತ್ತಿಯಲ್ಲಿದ್ದವನು. ಎಂತಹ ಭಗವಂತನ ಭಕ್ತ ಪ್ರಹ್ಲಾದ, ಅವನ ತಂದೆ ಮಹಾಭಗವದ್ವೇಷಿ, ವಿರೋಚನನೂ ಭಗವಂತನ ದ್ವೇಷಿ. ಅವರ ಮಗನಾಗಿ ಈ ಬಲಿಚಕ್ರವರ್ತಿ ಹುಟ್ಟುತ್ತಾ ಇದ್ದ. ಹೀಗೆ ವಂಶೋದ್ಧಾರಕನಾದಂತಹ ಬಲಿಚಕ್ರವರ್ತಿ ಬಂದಿದ್ದಾರೆ. ಅಷ್ಟೇ ಅಲ್ಲ, ಈ ಬಲಿಚಕ್ರವರ್ತಿ ಭಗವಂತನ ಅನುಗ್ರಹವನ್ನ ಪಡೆದವನಾಗಿದ್ದಾನೆ ಅಂತ ಸಂತೋಷ ಆಯ್ತು. ಇದು ಯಾಕೆ ಅಂದ್ರೆ ವಿಶೇಷ ಇದು. ಅವರ ಸ್ವಭಾವವೇ ಭಗವದ್ವೇಷ. ಅಸುರರ ಸ್ವಭಾವ, ದೈತ್ಯರ ಸ್ವಭಾವವೇ ಭಗವಂತನ ದ್ವೇಷ ಮಾಡೋದು. ಅದ್ರ ಮಧ್ಯದಲ್ಲೂ ಕೂಡ ಭಗವಂತನ ಭಕ್ತಿಯನ್ನು ಮಾಡೋರು ಹುಡ್ತಾರೆ ಅಂತಂದು ಹೇಳಿದ್ರೆ ಏನೋ ಒಂದು ಶಾಪದ ನಿಮಿತ್ತದಿಂದಲೋ ಏನೋ ಒಂದು ಮಹಾ ಕಾರಣದಿಂದಲೇನೆ ಅವರು ಹುಟ್ಟಿರ್ತಾರೆ. ಪ್ರಹ್ಲಾದರಾಜರು ಬ್ರಹ್ಮದೇವರ ಶಾಪವಶದಿಂದಾಗಿ ಅಲ್ವೇ ಈ ಹಿರಣ್ಯಕಶಿಪುವಿನ ಮಗನಾಗಿ ಹುಟ್ಟಿದ್ದು. ಹಾಗೆಯೇ ಇಲ್ಲಿಯೂ ಕೂಡ ಬಲಿಚಕ್ರವರ್ತಿಯು ಶಾಪವಶದಿಂದಲೇನೆ ಹುಟ್ಟಿದ್ದು ಅಂತ ಮುಂದೆ ಕಥೆ ಬರುತ್ತದು. ಹೀಗೆ ಬಲಿಚಕ್ರವರ್ತಿಯ ಈ ಕಥೆಯನ್ನ, ಈ ವಂಶೋದ್ಧಾರಕನಾದಂತಹ ಬಲಿಚಕ್ರವರ್ತಿ ಹುಟ್ಟಿದ್ದಾನೆ, ಭಗವಂತನ ಅನುಗ್ರಹವನ್ನು ಪಡೆದಿದ್ದಾನೆ ಅಂತ ಬಹಳ ಸಂತೋಷಪಟ್ಟು ಪರಮಾತ್ಮನನ್ನ ಸ್ತೋತ್ರ ಮಾಡ್ತಾ ಇದ್ದಾನೆ.
ಎಂಥ ದೊಡ್ಡದಿದು! ಬ್ರಹ್ಮರುದ್ರಾದಿ ದೇವತೆಗಳೆಲ್ಲರೂ ಕೂಡ ನಿನ್ನ ಪಾದ ಸೇವೆಯನ್ನು ಮಾಡ್ತಾ ಇರ್ತಾರೆ. ಲಕ್ಷ್ಮಿ, ಬ್ರಹ್ಮ, ರುದ್ರ ಇವರೆಲ್ಲರೂ ಕೂಡ ಪರಮಾತ್ಮ ನಿನ್ನ ಪಾದ ಸೇವೆಯನ್ನು ಮಾಡ್ತಾ ಇರ್ತಾರೆ. ಇದು ಅತಿಶಯೋಕ್ತಿ ಅಲ್ಲ. ನಾವು ತ್ರಿವಿಕ್ರಮ ರೂಪಿಯಾಗಿ ಪರಮಾತ್ಮ ಬೆಳೆದಾಗ ಏನಾಯಿತು ಅನ್ನೋದನ್ನು ನಾವು ಗಮನಿಸಿದ್ದೇವಲ್ಲ. ಆ ತ್ರಿವಿಕ್ರಮ ರೂಪಿಯಾದಂತಹ ಪರಮಾತ್ಮನ ಪಾದಗಳು ಸತ್ಯಲೋಕದವರೆಗೂ ವ್ಯಾಪಿಸಿದವು. ಸತ್ಯಲೋಕದವರೆಗೂ ವ್ಯಾಪಿಸಿದಾಗ ಬ್ರಹ್ಮದೇವರು ತಮ್ಮ ಎಲ್ಲ ಕುಟುಂಬ ಸಹಿತವಾಗಿ ಪರಿವಾರ ಸಮೇತರಾಗಿ ಆ ಪರಮಾತ್ಮನ ಪಾದಗಳನ್ನ ದರ್ಶನ ಮಾಡಬೇಕು, ಆ ಪರಮಾತ್ಮನ ಪಾದದ ಪೂಜೆಯನ್ನು ಮಾಡಬೇಕು, ಪಾದಗಳ ಪ್ರಕ್ಷಾಳನೆಯನ್ನು ಮಾಡಬೇಕು ಎಂಬ ಉದ್ದೇಶದಿಂದಾಗಿ ಅವರೆಲ್ಲ ಕಮಂಡಲಗಳನ್ನ, ಗಂಗೆಯನ್ನ ತೆಗೆದುಕೊಂಡು ಬಂದಿದ್ದಾರೆ ಅಂತ ನಾವು ನೋಡಿದ್ದೇವಲ್ಲ. ಹಾಗಾಗಿ ಇದರಲ್ಲಿ ಯಾವ ಅತಿಶಯೋಕ್ತಿಯೂ ಕೂಡ ಇಲ್ಲ. ಹಾಗಾಗಿ ಬ್ರಹ್ಮರುದ್ರಾದಿ ದೇವತೆಗಳು ಕೂಡ ನಿನ್ನ ಪಾದದ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ನಿನ್ನ ಪಾದ ಕಂಡ್ರು ಸಾಕು ಅಂತ ನಿರಂತರವಾಗಿ ಭಜಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಪರಮಾತ್ಮ ನೀನು ನನ್ನ ಮೊಮ್ಮಗನಾದ ಬಲಿಚಕ್ರವರ್ತಿಯ ಮನೆಗೆ ಕಾವಲುಗಾರನಾಗಿ ಬರ್ತೀ ಅಂತ ಹೇಳ್ತಾ ಇದ್ದೀ ಅಂತಂದ್ರೆ ಎಂತಹ ದೊಡ್ಡ ದೊಡ್ಡ ಸೌಭಾಗ್ಯ. ಇಂತಹ ದೊಡ್ಡ ಸೌಭಾಗ್ಯ ಬ್ರಹ್ಮದೇವರಿಗೂ ಸಿಕ್ಕಿಲ್ಲ, ಲಕ್ಷ್ಮೀದೇವಿಗೂ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಪ್ರಹ್ಲಾದರಾಜರು ಬ್ರಹ್ಮದೇವರಿಗೂ ಸಿಕ್ಕಿಲ್ಲ, ಲಕ್ಷ್ಮೀದೇವಿಗೂ ಸಿಕ್ಕಿಲ್ಲ ಅಂತಂದು ಹೇಳಿದ್ರೆ ಅವ್ರು ಕಡಿಮೆ ಅಂತ ಅರ್ಥ ಅಲ್ಲ. ಈಗ ಇವನ ಲೋಕದ ಆಧಿಪತ್ಯ ಇವನಿಗೆ ಯಾಕೆ ಸಿಕ್ತ ಹೇಳಿ? ಸುತಲ ಲೋಕದ ಆಧಿಪತ್ಯ ಬಲಿ ಚಕ್ರವರ್ತಿಗೆ ಯಾಕೆ ಬಂತು? ಅವನನ್ನು ಸ್ವರ್ಗಲೋಕದಿಂದ ತೆಗೆದು ಹಾಕಿದ್ರಿಂದಾಗ ಅಲ್ಲಿಗೆ ಬಂತು. ಸ್ವರ್ಗಲೋಕದಿಂದ ಯಾಕೆ ತೆಗೆದು ಹಾಕ್ಬೇಕಾಯ್ತು ಬಲಿಯನ್ನ? ಅವನಿಗೆ ಅಹಂಕಾರ ಬಂದಿತ್ತು. ಭಗವಂತನ ದ್ವೇಷಿಯಾದ ತತ್ಕಾಲದಲ್ಲಿ ಅಹಂಕಾರದ ಮದದಿಂದಾಗಿ ಪರಮಾತ್ಮನನ್ನ ಮರೆತ, ಗುರುಗಳ ಮಾತುಗಳನ್ನು ಧಿಕ್ಕರಿಸಿದ. ಆ ಕಾರಣದಿಂದಾಗಿ ಈ ಶಿಕ್ಷೆ ಸಿಕ್ತು. ಇಂತಹ ತಪ್ಪುಗಳನ್ನ ಬ್ರಹ್ಮ, ಲಕ್ಷ್ಮಿ ಮುಂತಾದಂತಹ ದೇವತೆಗಳು ಮಾಡೋದೇ ಇಲ್ಲ. ಈ ತಪ್ಪು ಮಾಡಿದ್ರೆ ಆ ತಪ್ಪನ್ನ ತಿದ್ಲಿಕ್ಕೆ ಅಂತ ಸ್ವಲ್ಪ ಶಿಕ್ಷೆ ಕೊಟ್ಟು, ಶಿಕ್ಷೆಯ ನಂತರದಲ್ಲಿ ಅವನಿಗೆ ಮಾಫಿ ಮಾಡಿದ್ದೇನೆ ಅಂತ ಹೇಳಿ ಈ ನಿನಗೆ ಸುತಲ ಲೋಕಾಧಿಪತ್ಯವನ್ನು ಕೊಟ್ಟಿದ್ದೇನೆ ಅಂತ ಅವ್ರಿಗೆ ಕೊಡಬಹುದು. ಆದ್ರೂ ಅವ್ರು ತಪ್ಪನ್ನೇ ಮಾಡೋದಿಲ್ಲ. ಅದಕ್ಕೆ ಅವರಿಗೆ ಸತ್ಯಲೋಕಾಧಿಪತ್ಯ ಇದೆ. ಲಕ್ಷ್ಮೀ ದೇವಿಗೆ ನಿರಂತರವಾಗಿ ಪರಮಾತ್ಮನ ಜೊತೆಯಲ್ಲಿ ವೈಕುಂಠ ಲೋಕದಲ್ಲಿ ವಾಸ ಇದೆ. ಹಾಗಾಗಿ ಇಂತಹ ವೈಕುಂಠ ವಾಸ, ಸತ್ಯಲೋಕಾಧಿಪತ್ಯ ಇವೆಲ್ಲವನ್ನ ಪರಮಾತ್ಮ ಅವರಿಗೆ ಕೊಟ್ಟಿರುವಾಗ ಬಲಿಚಕ್ರವರ್ತಿಗೆ ಕೊಟ್ಟಂತಹ ಈ ಸುತಲ ಲೋಕಾಧಿಪತ್ಯ ದೊಡ್ಡದು ಅಂತ ಅನ್ಸೋದಿಲ್ಲ. ಈ ಸುತಲ ಲೋಕದ ಅಧಿಪತಿ ಬಲಿಚಕ್ರವರ್ತಿ ಆಗಿದ್ರು, ಇದಕ್ಕೂ ಅಧಿಪತಿ ಬ್ರಹ್ಮದೇವರು ಇದ್ದೇ ಇರ್ತಾರೆ, ಲಕ್ಷ್ಮೀದೇವಿ ಇದ್ದೇ ಇರ್ತಾಳೆ. ಅಂದ್ರೆ ಇವನ ಹಿರಿಮೆಯನ್ನು ಹೇಳುವ ಸಂದರ್ಭದಲ್ಲಿ ಹಾಗೇ ಲೋಕದಲ್ಲಿ ತುಂಬಾ ದೊಡ್ಡವರಪ್ಪ ನೀವು, ನಿಮ್ಮಷ್ಟು ದೊಡ್ಡವರು ಯಾರೂ ಇಲ್ಲ ಅಂತ ಎದುರುಗಡೆ ಇದ್ದವರನ್ನು ಹೊಗಳುತ್ತೇವಲ್ಲ, ಹಾಗೆ ಈ ಪ್ರಹ್ಲಾದ ರಾಜರು ತನ್ನ ಮೊಮ್ಮಗನ ಮೇಲೆ ಮಾಡಿದ ಪರಮಾತ್ಮನ ಅನುಗ್ರಹವನ್ನ ಕೊಂಡಾಡ್ತಾ ಇದ್ದಾರೆ ಹೊರತಾಗಿ ಬ್ರಹ್ಮಾದಿ ದೇವತೆಗಳಿಗೂ ಇದು ಸಿಕ್ಕಿಲ್ಲ ಅನ್ನೋದ್ರಲ್ಲಿ ಅಭಿಪ್ರಾಯ ಇದೆ ಅಂತ ಅನ್ಕೊಳ್ಬಾರ್ದು.
ಅಷ್ಟೇ ಅಲ್ಲದೇನೆ ಇದರಲ್ಲಿ ಇನ್ನೊಂದು ಒಳ್ಳೆ ಮಾತುಗಳನ್ನ ಪ್ರಹ್ಲಾದರಾಜರು ಹೇಳ್ತಾರೆ. ಪರಮಾತ್ಮ ದೇವತೆಗಳಿಗೆ ಮತ್ತೆ ಭಗವಂತನ ಭಕ್ತರು ಯಾರಿದ್ದಾರೋ ಅವರಿಗೆ, ಒಳ್ಳೆ ಕುಲದಲ್ಲಿ ಹುಟ್ಟಿದವರಿಗೆ, ಪರಮಾತ್ಮನ ಪಾದಕಮಲಗಳಲ್ಲಿ ದಾಸರಾದವರಿಗೆ, ಇವರಿಗೆ ಒಲಿತಾನೆ ಅಂತಂದು ಹೇಳಿದ್ರೆ ಅದರಲ್ಲಿ ಏನು ಅತಿಶಯೋಕ್ತಿ ಇಲ್ಲ. ಅದೇನ್ ಬಹಳ ದೊಡ್ಡ ಕೆಲಸ ಅನ್ನುವ ಹಾಗೆಯೂ ಇಲ್ಲ. ಯಾಕೆ ಅಂತಂದು ಹೇಳಿದ್ರೆ ಭಗವಂತನ ಭಕ್ತರಲ್ಲಿ ಪರಮಾತ್ಮ ಒಲಿತಾನೆ ಅನ್ನೋದ್ರಲ್ಲಿ ಏನಿದೆ? ಈಗ ರಾಜನು ತನ್ನನ್ನು ವಿಶೇಷವಾಗಿ ಆದರ ಸತ್ಕಾರ ಮಾಡುವಂತಹ ವ್ಯಕ್ತಿಗಳನ್ನ, ತನಗೆ ಅನುಕೂಲವಾಗಿ ನಡೆದುಕೊಳ್ಳುವ ಜನರನ್ನ ಅವನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಅಂತ ಅನ್ನೋದ್ರಲ್ಲಿ ಏನೋ ದೊಡ್ಡ ಅಸಿಕೆ ಇದೆ. ಅವರು ಅವರ ಕರ್ತವ್ಯವನ್ನು ಅವ್ರು ಮಾಡ್ತಾರೆ, ಪರಮಾತ್ಮ ರಾಜನು ಕೂಡ ಅವರ ಕರ್ತವ್ಯವನ್ನು ಮಾಡ್ತಾನೆ, ಹೌದು. ಆದರೆ ರಾಜಕಾರಣಿಗಳನ್ನ ತೆಗಳುವವರನ್ನ ಅವರು ಅವರ ವಂಶವನ್ನೇ ಮುಗಿಸಿ ಬಿಡ್ತಾರೆ. ಆ ತರದ ಪರಿಸ್ಥಿತಿಗಳನ್ನ ನಾವು ನೋಡ್ತಾ ಇರ್ತೇವೆ. ಯಾವ್ದಾದ್ರೂ ಅಧಿಕಾರ ಪಕ್ಷದಲ್ಲಿರುವವರಿಗೆ ವಿರುದ್ಧವಾಗಿ ಮಾತನಾಡಿ ಬಿಟ್ರು ಅಂತಂದ್ ಹೇಳಿದ್ರೆ ವಿರೋಧ ಪಕ್ಷದಲ್ಲಿರುವಂತಹ ವ್ಯಕ್ತಿಗಳನ್ನು ಬಹಳ ಹಿಂಸೆ ಕೊಟ್ಟು ಅವ್ರಿಗೆ ಏನೇನೋ ಪೊಲೀಸರಿಂದ, ಭ್ರಷ್ಟಾಚಾರ ತನಿಖಾಧಿಕಾರಿಗಳಿಂದ, ಅವರಿಂದ ಇವರಿಂದ ಅಂತ ಚೆನ್ನಾಗಿ ಅವರನ್ನ, ಅವರ ತಪ್ಪುಗಳನ್ನು ಹುಡುಕಿಸಿ ಅವರನ್ನ ಮಟ್ಟ ಹಾಕ್ಲಿಕ್ಕೆ ಅಂತ ಬಹಳ ಪ್ರಯತ್ನ ಪಡ್ತಾರೆ. ಅವರ ಅನುಕೂಲರಾಗಿ ಯಾರಿರ್ತಾರೋ ಅವ್ರಿಗೆ ಒಳ್ಳೆ ಪೋಸ್ಟ್ಗಳನ್ನು ಕೊಡ್ತಾರೆ, ಅದನ್ನೆಲ್ಲ ಮಾಡೇ ಮಾಡ್ತಾರೆ, ಸಹಜ ಇದು. ಹಾಗೆ ಪರಮಾತ್ಮನಿನ್ನ ಪಾದಕಮಲಗಳನ್ನು ನಿರಂತರವಾಗಿ ನಂಬಿ ಬದುಕುವಂತಹ ವ್ಯಕ್ತಿಗಳು ಯಾರೋ ಬ್ರಹ್ಮಾದಿ ದೇವತೆಗಳಲ್ವಾ. ಅವರನ್ನು ನೀನು ಅನುಗ್ರಹಿಸ್ತಿ, ಅವರಿಗೆ ಬೇಕಾದಂತಹ ವರಗಳನ್ನ ಫಲಗಳನ್ನು ಕೊಡ್ತಿ ಅಂತಂದು ಹೇಳಿದ್ರೆ ಅದರಲ್ಲಿ ಏನೂ ವಿಶೇಷತೆ ಇಲ್ಲ. ಆದರೆ ನಾವು ನಮ್ಮ ವಂಶ ಒಳ್ಳೇದಲ್ಲ. ಬಲಿಚಕ್ರವರ್ತಿ ಒಳ್ಳೆಯವನಾಗಿದ್ದಾರೆ, ಪ್ರಹ್ಲಾದ ರಾಜರು ಒಳ್ಳೆಯವರಾಗಿದ್ದಾರೆ, ಆದ್ರೆ ನಮ್ಮ ವಂಶ ಉತ್ತಮವಾದ ವಂಶ ಅಲ್ಲ. ಯಾವಾಗ್ಲೂ ನಿನ್ನನ್ನು ದ್ವೇಷಿಸುವಂತಹ ರಾಕ್ಷಸರ ವಂಶದಲ್ಲಿ ಬಂದವರು ನಾವು. ನಮ್ಮ ವಂಶವನ್ನ ಲೆಕ್ಕಿಸದೇನೆ ಪರಮಾತ್ಮ ನೀನು ನಮ್ಮನ್ನ ಅನುಗ್ರಹಿಸಿದ್ದಿ. ನಾವು ದುರ್ಮಾರ್ಗದಲ್ಲಿ ಇರುವಂತಹವರೇ, ಆದ್ರೂ ನಮ್ಮ ಇವನ್ ಹಿಂದೆ ಒಳ್ಳೆ ಕೆಲಸ ಮಾಡಿದ್ದಾನೆ, ಈಗ ತತ್ಕಾಲದಲ್ಲಿ ಸ್ವಲ್ಪ ಕೆಟ್ಟ ಕೆಲಸವನ್ನು ಮಾಡಿದ್ರೂ ಕೂಡ ಹಿಂದೆ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾನೆ ಅಂತ ಪೂರ್ವ ಕರ್ಮಗಳನ್ನ ಸ್ಮರಿಸಿ ನನಗೆ ಬಂದಂತಹ ತಾತ್ಕಾಲಿಕವಾದ ದೋಷಗಳನ್ನು ಪರಿಹಾರ ಮಾಡಿದ್ದಿ, ನಮ್ಮನ್ನು ಅನುಗ್ರಹ ಮಾಡಿದ್ದಿ ಪರಮಾತ್ಮ, ನಿನಗಿದೋ ನಮಸ್ಕಾರ ಅಂತ ಪ್ರಹ್ಲಾದರಾಜರು ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಇಷ್ಟನ್ನು ಮೊದಲಿಗೆ ಶ್ಲೋಕದ ಮುಖಾಂತರವಾಗಿ ನೋಡೋಣ, ಮತ್ತೆ ಮುಂದಿನ ಕಥೆಯನ್ನು ನೋಡೋಣ. ಶ್ರೀ ಶುಕ ಉವಾಚ 8ನೇ ಸ್ಕಂದದ 22ನೇ ಅಧ್ಯಾಯದ ಶ್ಲೋಕಗಳು. ಇತ್ಯುಕ್ತವಂತಂ ಪುರುಷಂ ಪುರಾತನಂ ಮಹಾನುಭಾವೋಖಿಲ ಸಾಧು ಸಮ್ಮತಃ ಬದ್ಧಾಂಜಲಿರ್ಬಾಷ್ಪಕಲಾಕುಲೇಕ್ಷಣಃ ಭಕ್ತ್ಯುದ್ಗಲೋ ಗದ್ಗದಯಾ ಗಿರಾಬ್ರವೀತ್. ಸಜ್ಜನರಿಗೆ ಅತ್ಯಂತ ಪ್ರೀತಿ ಪಾತ್ರನಾದ ಪರಮಾತ್ಮ, ನಾನು ಇವನಿಗೆ ಈ ಲೋಕವನ್ನು ಕೊಟ್ಟಿದ್ದೇನೆ, ಇವನ ತಪ್ಪುಗಳನ್ನೆಲ್ಲ ಮಾಫಿ ಮಾಡಿದ್ದೇನೆ, ಸ್ವಲ್ಪ ಸ್ವಲ್ಪ ಕಾಲ ಅದಕ್ಕೆ ಶಿಕ್ಷೆಯನ್ನು ಅನುಭವಿಸಿ ಬಂದ್ಬಿಟ್ರೆ ಸಾಕು, ಏನ್ ತೊಂದರೆ ಇಲ್ಲ, ಇವನ ಮನೆಯನ್ನ ಕಾವಲುಗಾರನಾಗಿ ನಾನು ನಿಲ್ತೇನೆ ಅಂತ ಪರಮಾತ್ಮ ಹೇಳಿದಾಗ ಬಲಿಚಕ್ರವರ್ತಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಪರಮಾತ್ಮನನ್ನ ಹೇಳ್ತಾ ಇದ್ದಾನೆ. ಬಲಿರುವಾಚ ಅಹೋ ಪ್ರಸಾದೋಸ್ಯ ಕೃತಃ ಸಮುದ್ಯತಃ ಪ್ರಪನ್ನ ಭಕ್ತಾರ್ಥ ವಿಧೌ ಸಮಾಹಿತಃ ಯಲ್ಲೋಕಪಾಲೈಸ್ತದನುಗ್ರಹೋ ಮರೈಃ ಅಲಬ್ಧ ಪೂರ್ವೋಪದ ಅಪಸದೇ ಸುರೇರ್ಪಿತಃ. ನೀನು ದೇವತೆಗಳಿಗೆ ಕೊಡಮಾಡ್ಲಿಕ್ಕೆ ಅಂತ ಇಟ್ಟುಕೊಂಡಿರುವ ದೊಡ್ಡ ಅನುಗ್ರಹ ಏನಿದೆಯೋ ಅದನ್ನು ನನ್ನಲ್ಲಿ ಮಾಡಿದ್ದಿ ಪರಮಾತ್ಮ. ಎಂತಹ ದೊಡ್ಡ ಅನುಗ್ರಹ! ಅಸುರ ಕುಲದಲ್ಲಿ ಹುಟ್ಟಿದಂತಹ ನನ್ನ ಮೇಲೆ ಎಷ್ಟು ಕರುಣೆಯನ್ನು ತೋರಿಸಿದ್ದಿ ಪರಮಾತ್ಮ, ನಿನಗೆ ನಮಸ್ಕಾರ ಅಂತ ಬಲಿಚಕ್ರವರ್ತಿ ನಮಸ್ಕಾರ ಮಾಡ್ತಾ ಇದ್ದಾನೆ. ಬ್ರಹ್ಮಾದಿ ದೇವತೆಗಳನ್ನ, ರುದ್ರದೇವರನ್ನ ನಮಸ್ಕಾರ ಮಾಡ್ತಾ ಇದ್ದಾನೆ. ಅದನ್ನ ಹೇಳ್ತಾ ಇದ್ದ. ಸುತಲ ಲೋಕವನ್ನು ಪ್ರವೇಶ ಮಾಡಿದ. ಸುತಲ ಲೋಕವನ್ನು ಪ್ರವೇಶ ಮಾಡಿದ ಅಂದ್ರೆ ತತ್ಕ್ಷಣ ಯಾಗಮಂಡಪದಿಂದಾಗಿ ಪ್ರವೇಶ ಮಾಡಿದ ಅಂತ ಅರ್ಥ ಅಲ್ಲ. ಯಾಗಮಂಡಪದಲ್ಲಿದ್ದಂತಹ ಅವನು ಈ ಕೆಲವು ಕಾಲ ಪರ್ವತದ ಗುಹೆಗಳಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾನೆ. ಆ ಶಿಕ್ಷೆ ಮುಗಿದ ನಂತರದಲ್ಲಿ ಈ ಸುತಲ ಲೋಕವನ್ನು ಪ್ರವೇಶ ಮಾಡ್ತಾನೆ ಅಂತ ಈ ರೀತಿಯಾಗಿ ಹೇಳಿ ಇಂದ್ರನಿಗೆ ಅವನಿಗೆ ಯೋಗ್ಯವಾದಂತಹ ಇಂದ್ರ ಪದವಿಯನ್ನ ತಂದು ಮರಳಿ ದೊರಕಿಸಿ ಕೊಡ್ತಾನೆ. ಅದಿತಿಯ ಪ್ರಾರ್ಥನೆಯನ್ನ ಪರಮಾತ್ಮ ಪೂರೈಸ್ತಾ ಇದ್ದಾನೆ. ಇತ್ಯುಕ್ತ್ವಾ ಹರಿಮಾನಮ್ಯ ಬ್ರಹ್ಮಾಣಂ ಸಭವಂ ತತಃ ವಿವೇಶ ಸುತಲಂ ಪ್ರೀತೋ ಬಲಿರ್ಮುಕ್ತಃ ಸಹಾಸುರೈಃ. ಮುಕ್ತನಾದಂತಹ ಬಲಿಚಕ್ರವರ್ತಿ ಅಂದ್ರೆ ಬಂಧನದಲ್ಲಿದ್ದು ಬಂಧನದಿಂದ ಬಿಡುಗಡೆಯಾದಂತಹ ಬಲಿಚಕ್ರವರ್ತಿ ಎಲ್ಲ ಅಸುರರಿಂದಾಗಿ ಸುತಲ ಲೋಕವನ್ನು ಪ್ರವೇಶ ಮಾಡ್ತಾ ಇದ್ದಾನೆ, ಅಸುರರಿಂದ ಸಹಿತನಾಗಿ. ಏವಮಿಂದ್ರಾಯ ಭಗವಾನ್ ಪ್ರೀತ್ಯಾನೀಯತ್ರಿವಿಷ್ಟಪಂ ಪೂರಯಿತ್ವಾದಿತೇಃ ಕಾಮಂ ಅಶಾಸತ್ ಸಕಲಂ ಜಗತ್. ಇಡೀ ಜಗತ್ತನ್ನ ಆ ಇಂದ್ರನ ಪದವಿಯಲ್ಲಿ ನಿಂತುಕೊಂಡು ಆ ಪದವಿಯಲ್ಲಿ ನಿಂತು ಹಿತವನ್ನು ಮಾಡ್ತಾ ಇದ್ದಾನೆ. ಲಬ್ಧ ಪ್ರಸಾದಂ ನಿರ್ಮುಕ್ತಂ ಪೌತ್ರಂ ವಂಶಧರಂ ಬಲಿಂ ನಿಶಾಮ್ಯ ಭಕ್ತಿ ಪ್ರವಣಃ ಪ್ರಹ್ಲಾದ ಇದಮಬ್ರವೀತ್. ವಂಶೋದ್ಧಾರಕನಾದಂತಹ ಭಗವಂತನ ಅನುಗ್ರಹವನ್ನು ಪಡೆದಂತಹ ಬಲಿಚಕ್ರವರ್ತಿಯನ್ನು ನೋಡಿ ಭಕ್ತಿಯಿಂದ ಬಹಳ ಸಂತೋಷದಿಂದ ಹೇಳ್ತಾ ಇದ್ದಾನೆ.
ನೇಮಂ ವಿರಿಂಚೋ ಲಭತೆ ಪ್ರಸಾದಂ ನ ಶ್ರೀರ್ನ ಶರ್ವಃ ಕಿಮುತಾ ಪರೇತೆ ಯನ್ನೋ ಸುರಾಣಾಮಸಿ ದುರ್ಗಪಾಲೋ ವಿಶ್ವಾಭಿವಂದ್ಯೈರಭಿವಂದಿತಾಂಘ್ರಿಃ. ಲೋಕದಲ್ಲಿ ಅತ್ಯಂತ ಪೂಜ್ಯರಾದ ಬ್ರಹ್ಮಾದಿ ದೇವತೆಗಳು ಅಂತ ಯಾರಿದ್ದಾರೋ ಅವರೆಲ್ಲ ಬಂದು ನಿನ್ನ ಪಾದ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ನೀನು ನಮ್ಮ ಮನೆಯ ದ್ವಾರಪಾಲಕನಾಗಿದ್ದಿ. ಇಂತಹ ದೊಡ್ಡ ಅನುಗ್ರಹವನ್ನು ಯಾರಿಗ್ ಮಾಡಿದ್ದೀಯಪ್ಪ ನೀನು? ದೇವತೆಗಳಾದಂತಹ ದೇವತೆಗಳಿಗೆ ಇಂತಹ ದೊಡ್ಡ ಅನುಗ್ರಹ ಸಿಕ್ಕಿಲ್ಲ, ನಮ್ಮ ಮೇಲೆ ಇಷ್ಟು ದೊಡ್ಡದಾದ ಅನುಗ್ರಹವನ್ನು ಮಾಡಿದ್ದಿ ಪರಮಾತ್ಮ, ನಿನಗೆ ನಮಸ್ಕಾರ. ಅದಕ್ಕೆ ನಾ ಹಿಂದೆ ಹೇಳಿದ ಆ ಕಾರಣಗಳನ್ನು ತಿಳ್ಕೊಳ್ಬೇಕು. ಆ ದೇವತೆಗಳು ಪರಮಾತ್ಮನಿಗೆ ಇಷ್ಟು ಅನ್ಯಾಯವನ್ನ, ಪರಮಾತ್ಮನನ್ನು ಮರೆತು ಘೋರ ಕೆಲಸಗಳನ್ನು ಮಾಡೋದಿಲ್ಲ. ಅದರಿಂದಾಗಿ ಅವ್ರ ಮನೆಗೆ ಅವನಿಗೆ ಶಿಕ್ಷೆಯನ್ನು ಕೊಟ್ಟು ಆಮೇಲೆ ಅವ್ರು ಪರಿಹಾರ ಮಾಡಬೇಕಾದಂತಹ ಸಂದರ್ಭ ಬರೋದಿಲ್ಲ. ಅಕಸ್ಮಾತ್ ಬಂದ್ರು ನೋಡಿ, ಹಿರಣ್ಯಕಶಿಪು ಆಗಿ ಜಯ ವಿಜಯರು ಅವತಾರ ಮಾಡಿದಾಗ, ಹಿರಣ್ಯಾಕ್ಷ ಹಿರಣ್ಯಕಶಿಪು ಆಗಿ ಅವತಾರ ಮಾಡಿದಾಗ ಬರೀ ಪ್ರಹ್ಲಾದನಿಗೋಸ್ಕರ ಬಂದಿದ್ದಲ್ಲ ಪರಮಾತ್ಮ, ಇವರಿಬ್ಬರಿಗೋಸ್ಕರವೂ ಬಂದಿದ್ದು. ಯಾಕೆಂದ್ರೆ ಬಲಿಚಕ್ರವರ್ತಿ ಇದು ಜಯ ವಿಜಯರು ಪರಮಾತ್ಮನ ಅತ್ಯಂತ ಆತ್ಮೀಯ ಭಕ್ತರು, ಪರಮಾತ್ಮನ ದ್ವಾರಪಾಲಕರು. ಅವರ ರಕ್ಷಣೆಯನ್ನು ನಾನೇ ಮಾಡ್ತೇನೆ ಅಂತ ಹೇಳಿದ್ದ, ಅದಕ್ಕೋಸ್ಕರವೂ ಪರಮಾತ್ಮ ಬಂದಿದ್ದಾನೆ. ಹೀಗೆ ಅನೇಕ ಜನರಿಗೆ ಅನುಗ್ರಹ ಮಾಡಿದ್ದಾನೆ. ಆದ್ರೆ ನಮಗೆ ಮಾಡಿದ ಅನುಗ್ರಹ ದೊಡ್ಡದು ಅಂತ ನಾವು ಮನಸ್ಸಿನಲ್ಲಿ ಭಾವನೆಯನ್ನು ಇಟ್ಟುಕೊಳ್ಬೇಕಲ್ಲ. ಆ ಅಭಿಪ್ರಾಯದಿಂದ ಪ್ರಹ್ಲಾದರಾಜರು ಹೇಳ್ತಾ ಇದ್ದಾರೆ. ಯತ್ಪಾದ ಪದ್ಮ ಮಕರಂದ ನಿಷೇವಣೇನ ಬ್ರಹ್ಮಾದಯ ಶರಣದಾಷ್ಣುಮತೆ ವಿಭೂತಿ ಕಸ್ಮಾದ್ವಯಂ ಕುಸೃತಯಃ ಖಲಯೋನಯಸ್ತೆ ದಾಕ್ಷಿಣ್ಯ ದೃಷ್ಟ ಪದವೀಂ ಭವತಃ ಪ್ರಣೀತಾಃ. ಪರಮಾತ್ಮನ ಪಾದಕಮಲಗಳ ನಿಷೇವಣೆಯನ್ನು ಮಾಡಿದರು ಅಂತಂದ್ರೆ ಬೇಕಾದ ಎಲ್ಲ ಅಭೀಷ್ಟಗಳು ಸಿಕ್ಕುಬಿಡತ್ತೆ, ಐಶ್ವರ್ಯಗಳನ್ನು ಪಡೀತಾರೆ. ನಾವಾದರೂ ದುಷ್ಟರಾದ ದಾನವರು ಅಂತ ಯಾರಿದ್ದಾರಲ್ಲ, ಆ ದಾನವರ ವಂಶದಲ್ಲಿ ಹುಟ್ಟಿದವರು ಪರಮಾತ್ಮ ನಮ್ಮನ್ನೂ ನೀನು ಕಾಪಾಡ್ತಾ ಇದ್ದೀಯಲ್ಲ, ನಿನಗೆ ದೊಡ್ಡ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ಚಿತ್ರಂ ತವೇಹಿತ ಮಹೋಮಿತ ಯೋಗ ಮಾಯಯಾ ಲೀಲಾ ವಿಸೃಷ್ಟ ಭುವನಸ್ಯ ವಿಶಾರದಸ್ಯ ಸರ್ವಾತ್ಮನಃ ಸಮದೃಶೋ ವಿಷಮ ಸ್ವಭಾವಃ ಭಕ್ತ ಪ್ರಿಯೋಸಿ ಯದಸಿ ಕಲ್ಪತರು ಸ್ವಭಾವಃ. ಪರಮಾತ್ಮ ಕಲ್ಪತರುವಿನ ಹಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಒಳ್ಳೆ ವಿಶೇಷಣಗಳನ್ನು ಕೊಟ್ಟು ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ನಾವು ಯಾವುದೋ ಅತ್ಯಂತ ಅಗಾಧವಾದದ್ದು, ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರೋದು ಅಂತ ಅಂದುಕೊಳ್ತೇವೋ ಅಂತಹ ಜಗತ್ ಸೃಷ್ಟಿ ಎಂಬಂತಹ ಕ್ರಿಯೆಯನ್ನು ಕೂಡ ಅನಾಯಾಸವಾಗಿ ಮಾಡಿಬಿಡ್ತಾನೆ. ಅದನ್ನೇ ಹೇಳೋದು, ನಾವ್ ಯಾವ್ದಾದ್ರೂ ಒಂದು ಮನೆಯನ್ನ ಕಟ್ಟಿಸ್ಬೇಕು ಅಂತ ಅಂದುಕೊಂಡ್ರೆ ಮನೆಯನ್ನು ಬೇಡ, ಒಂದು ಬಾತ್ರೂಮ್ ಅನ್ನ ಸರಿಯಾಗಿ ರಿಪೇರಿ ಮಾಡಿಸ್ಬೇಕು ಅಂತಂದ್ರೆ, ಅಡಿಗೆ ಮನೆಯಲ್ಲಿ ಎಲ್ಲೋ ಒಂದ್ ಕಡೆಯಲ್ಲಿ ಏನೋ ಸ್ವಲ್ಪ ರಿಪೇರಿ ಆಗ್ಬೇಕು ಅಂದ್ರೆ ಅದನ್ನ ಮಾಡಿಸ್ಬೇಕು ಅಂತಂದ್ರೆ, ಮನೆಯಲ್ಲಿ ಚಿಕ್ಕ ಪುಟ್ಟ ರಿಪೇರಿಗಳು ಬಂತು ಅಂತಂದ್ರೆ ಅದನ್ನ ಮಾಡಿಸ್ಬೇಕು ಅಂತ ಅನ್ಕೊಂಡು ವರ್ಷಗಳಾದ್ರೂ ಕೂಡ ಅದನ್ನ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಮಾಡಿಸ್ಲಿಕ್ಕೆ ಅಂತ ಹೊರಟ್ರೆ ನೂರಾರು ವಿಘ್ನಗಳು ಬರುತ್ತೆ. ದೊಡ್ಡ ದೊಡ್ಡ ಮನೆಯನ್ನ, ಬಿಲ್ಡಿಂಗ್ಗಳನ್ನ, ದೊಡ್ಡ ದೊಡ್ಡ ನೂರಾರು ಮಹಲಿನ ನಿವೇಶನಗಳನ್ನ, ಇವುಗಳನ್ನ ಕಟ್ಟಿಸಿಕೊಡುವಂತಹ ವ್ಯಕ್ತಿಗಳು ಕೂಡ ಯಾವುದೋ ಒಂದು ಚಿಕ್ಕ ಪುಟ್ಟ ವಿಷಯಗಳಲ್ಲಿ ಬಹಳ ವೇದನೆಯನ್ನು ಅನುಭವಿಸಿರ್ತಾರೆ, ಬಹಳ ಕ್ಲೇಶವನ್ನು ಅನುಭವಿಸಿರ್ತಾರೆ. ಹಾಗಿದ್ದಾಗ ಇಡೀ ಜಗತ್ತನ್ನ ಸೃಷ್ಟಿ ಮಾಡ್ಬೇಕು ಅಂತಂದ್ ಹೇಳಿದ್ರೆ ಪರಮಾತ್ಮನಿಗೆ ಎಷ್ಟು ಆಯಾಸ ಆಗ್ಬೇಕು. ಆದ್ರೆ ಅವ್ರು ಹೇಳ್ತಾರೆ, ಪರಮಾತ್ಮನಿಗೆ ಆ ಯಾವ ಆಯಾಸಗಳು ಇಲ್ಲ, ಅನಾಯಾಸವಾಗಿ ಪರಮಾತ್ಮ ಇಡೀ ಜಗತ್ತನ್ನ ಸೃಷ್ಟಿ ಮಾಡಿ ಬಿಡ್ತಾನೆ. ಹೀಗ್ ಮಾಡ್ತಿ ಅಂತಂದ್ರೆ ನಿನ್ನ ಈ ಲೀಲೆ ಅದ್ಭುತ ಅಲ್ವಾ? ನಾವ್ ಯಾವ್ದನ್ನ ಯೋಚನೆ ಮಾಡ್ಲಿಕ್ಕೆ ಆಗೋದಿಲ್ವೋ ಅದನ್ನ ಅನಾಯಾಸವಾಗಿ ಮಾಡಿ ಮುಗಿಸ್ತಿ ಅಂತಂದ್ ಹೇಳಿದ್ರೆ ಎಂತಹ ಮಹಾಪರಾಕ್ರಮಿ ನೀನು. ಪರಮಾತ್ಮ ನಿನಗೆ ಅದ್ಭುತ, ನೀನು ಅದ್ಭುತ ನೀನು. ಆಮೇಲೆ ಇದನ್ನೆಲ್ಲ ಮಾಡ್ಲಿಕ್ಕೆ ಹೇಗ್ ಸಾಧ್ಯ ಆಯ್ತು ಅಂತಂದ್ರೆ ನೀವು ಎಲ್ಲರಿಗೂ ಒಡೆಯನಾಗಿದ್ದಿ. ನೋಡಿ, ನಾವು ಇಲ್ಲಿ ಜಗತ್ತಿನಲ್ಲಿ ಯಾವ ಒಂದ್ ಕೆಲಸ ಮಾಡ್ಬೇಕು ಅಂದ್ರೂ ನಮ್ಗೆ ಅದನ್ನ ಪೂರ್ತಿಯಾಗಿ ಸರಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ? ನಮ್ಗೆ ಯಾರ ಮೇಲೂ ಹತೋಟಿ ಇಲ್ಲ, ನಮ್ಮ ಮೇಲೆ ನಮ್ಗೆ ಹತೋಟಿ ಇಲ್ಲ, ನಮ್ಮ ನಾಲಿಗೆ ಮೇಲೆ ಹತೋಟಿ ಇಲ್ಲ, ನಮ್ಮ ಕೈಕಾಲುಗಳ ಮೇಲೆ ಹತೋಟಿ ಇಲ್ಲ. ಅಂತಾದಾಗ ಇನ್ನೊಬ್ರನ್ನ ನಾವೇನ್ ನಿಯಮನ ಮಾಡ್ಲಿಕ್ಕೆ ಸಾಧ್ಯ? ಆದ್ರೆ ಪರಮಾತ್ಮನಾದ್ರೂ ಇಡೀ ಜಗತ್ತನ್ನ ನಿಯಮನ ಮಾಡ್ತಾ ಇದ್ದಾನೆ. ಅದರಿಂದಾಗಿ ಪರಮಾತ್ಮನಿಗೆ ಯಾವುದೋ ಆಯಾಸ ಅಂತ ಅನ್ಸೋದಿಲ್ಲ. ನಮ್ಗೆ ಯಾಕೆ ಆಯಾಸ ಅಂತಂದ್ ಹೇಳಿದ್ರೆ, ನಮಗಿದನ್ನ ಮಾಡುವ ಸಂದರ್ಭದಲ್ಲಿ ನಾವು ಯಾರಿಂದ ಈ ಕೆಲಸವನ್ನ ಮಾಡಿಸ್ತಾ ಇದ್ದೇವೋ ಅವರ ಅಪೇಕ್ಷೆ ನಮಗಿದೆ. ಪರಮಾತ್ಮನಿಗೆ ಯಾವ್ದ್ರ ಅಪೇಕ್ಷೆಯೂ ಇಲ್ಲ, ಆದ್ರೆ ಎಲ್ಲವನ್ನು ಇಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದ. ಇದು ಅವನ ಹಿರಿಮೆ. ಅನಾಯಾಸವಾಗಿ ಇಡೀ ಜಗತ್ತಿನ ನಿರ್ಮಾಣಾದಿಗಳನ್ನು ಮಾಡ್ತಾ ಇದ್ದಿ, ಯಾರಲ್ಲೂ ಪಕ್ಷಪಾತ ಮಾಡೋದಿಲ್ಲ, ಸಮಾನವಾಗಿ ನೋಡ್ಕೊಂಡು ಅವರು ಮಾಡಿದ ಕರ್ಮಗಳಿಗೆ ಅನುಗುಣವಾದ ಫಲವನ್ನು ಪರಮಾತ್ಮ ನೀನು ಕೊಡ್ತಾ ಇದ್ದಿ. ಹಾಗೆ ಅಂತಂದುಕೊಂಡು ಅಯೋಗ್ಯರು ಯಾರಾದ್ರೂ ಬಂದ್ರು ಅಂತಂದ್ರೆ ಅವರಿಗೂ ಫಲವನ್ನು ಕೊಡ್ತೀಯೋ? ಇಲ್ಲ. ಅಯೋಗ್ಯರಿಗೆ ಅಯೋಗ್ಯವಾದಂತಹ ಸ್ಥಾನವೇ, ಯೋಗ್ಯರಾದಂತಹ ವ್ಯಕ್ತಿಗಳಿಗೆ ಮಾತ್ರ ಸರಿಯಾದಂತಹ ಫಲವನ್ನು ಕೊಡುವವನು ಪರಮಾತ್ಮ ನೀನು. ಹಾಗಾಗಿ ಭಕ್ತರಿಗೆ ಮಾತ್ರ ಒಲಿಯುವಂತಹ ನೀನು ನಮಗೆ ಒಲಿದು ಅನುಗ್ರಹವನ್ನ ಮಾಡಿದ್ದಿ, ಭಕ್ತ ವತ್ಸಲನಾಗಿದ್ದಿ, ನಮ್ಮನ್ನ ಪಾರು ಮಾಡಿದ್ದಿ, ನನ್ನ ವಂಶದಲ್ಲಿ ಒಂದು ಅದ್ಭುತವಾದಂತಹ ವಂಶೋದ್ಧಾರಕ ಬರುವ ಹಾಗೆ ಮಾಡಿದ್ದಿ, ಅವನ ರಕ್ಷಣೆಗೋಸ್ಕರವಾಗಿ ಕಾವಲುಗಾರನಾಗಿ ಅವನ ಮನೆಯನ್ನು ಕಾಯ್ತಾ ಇದ್ದಿ. ಪರಮಾತ್ಮ ನಿನಗೆ ನಮಸ್ಕಾರ ಅಂತ ವಾಮನ ರೂಪಿಯಾದಂತಹ ಪರಮಾತ್ಮನನ್ನ, ತ್ರಿವಿಕ್ರಮ ರೂಪಿಯಾಗಿ ಬೆಳೆದಂತಹ ಪರಮಾತ್ಮನನ್ನ ಪ್ರಹ್ಲಾದರಾಜರು ಸ್ತೋತ್ರ ಮಾಡ್ತಾ ಇದ್ದಾರೆ.
ಇದಾದ ಮೇಲೆ ಪರಮಾತ್ಮ ಅನೇಕ ಮಾತುಗಳನ್ನು ಹೇಳ್ತಾರೆ. ಆ ಮಾತುಗಳು ಆಮೇಲೆ ಶುಕ್ರಾಚಾರ್ಯರು ಇವರ ಮಾತುಗಳು, ಶುಕ್ರಾಚಾರ್ಯಗೆ ಒಂದಿಷ್ಟು ಕೆಲಸವನ್ನು ಮಾಡ್ಲಿಕ್ಕೆ ಹೇಳ್ತಾನೆ, ಆ ಕೆಲಸಗಳೇನು ಇತ್ಯಾದಿ ವಿವರಗಳನ್ನ ಮತ್ತೆ ನಾಳೆಯ ಪ್ರವಚನದಲ್ಲಿ ನೋಡೋಣ ಅಂತ ಹೇಳ್ತಾ ಇಂದಿನ ಪ್ರವಚನವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿ ಯತ್ ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಎಲ್ಲರಿಗೂ ನಮಸ್ಕಾರ.